ಅಮ್ಮ, ಅದ್ ಯಾವ ಜನ್ಮದಲ್ಲಿ ನೀವ್ ನನ್ನ ಅಮ್ಮ ಆಗಿದ್ರು, ಈ ಜನ್ಮದಲ್ಲಿ ನನ್ ಭಾಗ್ಯಮ್ಮನ್ ಮಗಳಲ್ಲ ಅನ್ನೋ ಸತ್ಯನ್ ಮುಚ್ಚಿಟ್ಕೊಳ್ಳೋದಕ್ಕೆ ನೀವ್ ನನಗ್ ಸಹಾಯ ಮಾಡ್ತಿದ್ದೀರ. ಅದು ಅಮ್ಮನ್ ತರ.
ಅಮ್ಮನ್ ಥರ ಏನು? ಹಾಗಾದ್ರೆ ನಾನ್ ನಿನ್ಗೆ ಅಮ್ಮ ಅಲ್ವಾ?
ಅಯ್ಯಯ್ಯೋ, ನೀವೇ ನೀವೇ ನನ್ನಮ್ಮ.
ಏಯ್, you third class ಗೂಬಿ, ನೀನ್ ಯಾಕೆ ಬಂದೆ ಇಲ್ಲಿಗೆ? ಹಾ, ಹೋಗಿ ಆಚೆ. ನನ್ನ ಅಜಿತ್ನ ನನ್ನಿಂದ ದೂರ ಮಾಡ್ದೆ, ಈಗ ನನ್ ಮೋಹನ್ನು ನನ್ನಿಂದ ಕಿತ್ಕೋತಾ ಇದ್ಯಾ? ನನ್ನ ಅಮ್ಮಂಗೆ ಅಮ್ಮ ಅಮ್ಮ ಅಂತ ಕರೀತಿದ್ಯಾ? ನಿನ್ನ
ಅಜ್ಜು, ಅಜ್ಜು, ಅಮ್ಮ, ಅಜ್ಜು, ನನ್ ಮಾತು ಕೇಳು.
ಇವತ್ತಂತೂ ಇವಳನ್ನ ನಾನಂತೂ ಬಿಡಲ್ಲಮ್ಮ. ನನ್ನ ಎಂಗೇಜ್ಮೆಂಟ್ ದಿನ ನನ್ನ ಅಜಿತ್ನ ನನ್ನಿಂದ ಕಿತ್ಕೊಂಡ್ಲು. ನಾನ್ ಸೊಸೆಯಾಗಿ ಬರ್ಬೇಕಾಗಿದ್ ಮನೆಗೆ ಇವ್ಳ್ ಸೊಸೆಯಾಗಿ ಬಂದು ನನ್ ಜಾಗನ ಕಿತ್ಕೊಂಡ್ಲು. ಅದು ಸಾಲ್ದು ಅಂತ ಅಜಿತ್ ಕೈಲಿ ಎರಡನೇ ಸಲ ತಾಳಿ ಕಟ್ಟಿಸ್ಕೊಳಕ್ಕೂ ಹೊರಟಿದ್ಯೋ. ಇವಳಿದ್ರೆ ನನಗ್ ನೆಮ್ಮದಿನೇ ಇರಲ್ಲ.
ಇವತ್ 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 ನೀನ್ ಈ ಮನೇಲಿ ಇರೋದಕ್ಕೆ ಚಾನ್ಸೇ ಇಲ್ಲ. ಬಲ್ ಅತ್ತೆ, ನೀವ್ ಅಡ್ಡ ಬರ್ಬೇಡಿ. ಬಾ ಇಲ್ಲಿ ಅಂದೆ. ಕೈ ಬಾ ಅಂತ ಹೇಳ್ತಾ ಇದೀನಲ್ಲ.
ಅಜಿತ್, ಅ- ಅಜಿತ, ಅಜಿತ, ನನ್ ಮಾತು ಕೇಳು. ಇವತ್ತು ಸ್ಥಿತಿ ಹೇಗಿದೆ ಅನ್ನೋದು ನಿಂಗೆ ಗೊತ್ತಲ್ವೇನೋ?
ಇವಳ ಪರವಾಗಿ ನಾನ್ ಕ್ಷಮೆ ಕೇಳ್ತೇನೆ, ಸಮಾಧಾನ ಮಾಡ್ಕೋ.
ಅಲ್ಲ ಅತ್ತೆ, ಅವಳು ಏನ್ ಮಾಡಿದ್ಲು ಅಂತ ನೀವೇ ಕಣ್ಣಾರೆ ನೋಡಿದ್ರಲ್ಲ. ಭೂಮಿ ಕತ್ತಿ ಸಿಗ್ತಾ ಇದ್ದಾಳೆ. ಹೇಳು.
ನಾನ್ ಕ್ಷಮೆ ಕೇಳ್ತೀನಿ ಕಣೋ, ನಾನ್ ಕ್ಷಮೆ ಕೇಳ್ತೀನಿ. ಇವಳು ಮಾಡಿದ ತಪ್ಪಿಗೆ ಸಾರಿ.
ನಿನ್ನ ಜೊತೆ ನನ್ನ ಕತೆ.